ಬಹಳ ಅಚ್ಚರಿ ಮತ್ತು ಆತಂಕದ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅನ್ನ ನೀವೀಗ ನೋಡ್ತಾ ಇದ್ದೀರಿ. ನೆರಿಯದಲ್ಲಿ ಜನರ ಆತಂಕಕ್ಕೆ ಕಾರಣವಾದ ಆ ಸದ್ದು, ನೆರಿಯದ ವಯನಾಡ್ನಂತೆ ಗುಡ್ಡ ಕುಸಿಯುತ್ತಾ ಅನ್ನುವ ಭೀತಿಯಲ್ಲಿದ್ದಾರೆ ನೆರಿಯದ ಜನ. ನೆರಿಯದ ಹಿಟ್ಟಾಡಿಯಲ್ಲಿ ಭೀಕರ ಸದ್ದು ಕೇಳಿ ಸ್ಥಳಕ್ಕೆ ದೌಡಾಯಿಸಿರುವಂತಹ ಪಂಚಾಯತ್ ಸದಸ್ಯರು, ಸರ್ ನಿನ್ನೆ ರಾತ್ರಿಯಿಂದ ಸದ್ದು ಕೇಳ್ತಾ ಇದೆ ಅನ್ನುವಂತ ಗ್ರಾಮಸ್ಥರು. ನೆರಿಯದಲ್ಲಿ ಜನರ ಆತಂಕಕ್ಕೆ ಕಾರಣವಾಗಿದೆ ಸದ್ದು, ವಯನಾಡ್ನಂತೆ ಗುಡ್ಡ ಕುಸಿಯುತ್ತಾ ಅನ್ನುವ ಭೀತಿಯಲ್ಲಿದ್ದಾರೆ ಜನ. ನೆರಿಯದ ಹಿಟ್ಟಾಡಿಯಲ್ಲಿ ಭೀಕರ ಸದ್ದು ಕೇಳಿ ಸ್ಥಳಕ್ಕೆ ದೌಡಾಯಿಸಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ಸದಸ್ಯರು, ಸರ್ ನಿನ್ನೆ ರಾತ್ರಿಯಿಂದ ಸದ್ದು ಕೇಳ್ತಾ ಇದೆ ಅನ್ನುತ್ತಿರುವಂತಹ ಗ್ರಾಮಸ್ಥರು, ಎಲ್ಲಿ ಇದು, ಯಾಕೆ ಸದ್ದು ಕೇಳ್ತಾ ಇದೆ, ಯಾವ ಕಾರಣಕ್ಕೆ ಸದ್ದು ಕೇಳ್ತಾ ಇದೆ? ನಮ್ಮ ಪ್ರತಿನಿಧಿ ಈಗಾಗ್ಲೇ ಆ ಸ್ಥಳವನ್ನ ತಲುಪಿದ್ದಾರೆ. ನೆರಿಯದಲ್ಲಿ ಜನರ ಆತಂಕಕ್ಕೆ ಕಾರಣ ಆಗ್ತಾ ಇದೆ ಆ ಸದ್ದು. ಆ ಸದ್ದು ಬಹಳಷ್ಟು ಆತಂಕಕ್ಕೆ ಕಾರಣ ಆಗಿದೆ. ನೆರಿಯದಲ್ಲಿ ಬಹಳ ದೊಡ್ಡ ಆತಂಕಕ್ಕೆ ಕಾರಣವಾಗಿರುವಂತಹ ಸದ್ದು. ಏನದು ಸದ್ದು? ನೆರಿಯದಲ್ಲಿ ಯಾವ ರೀತಿಯಾದಂತಹ ಸದ್ದು ಕೇಳಿ ಬರ್ತಾ ಇದೆ, ಯಾವ ಏರಿಯಾದಲ್ಲಿ ಸದ್ದು ಕೇಳಿ ಬರ್ತಾ ಇದೆ? ಹಿಟ್ಟಾಡಿ, ಹಿಟ್ಟಾಡಿ ಅಂದ್ರೆ ಯಾವುದು? ಹಿಟ್ಟಾಡಿ ಮತ್ತು ಎರಡು ಸಾವಿರದ ಎಂಟಕ್ಕೂ ಹಿಟ್ಟಾಡಿಗೂ ಒಂದು ರೀತಿಯಾದಂತಹ ಸಾಮ್ಯತೆ ಇದೆ. ಏನದು ಸಾಮ್ಯತೆ? ಹಿಟ್ಟಾಡಿಯಲ್ಲಿ ಎರಡು ಸಾವಿರದ ಎಂಟರಲ್ಲಿ ಗುಡ್ಡ ಕುಸಿತ ಆಗಿತ್ತು. ಅದೇ ಸ್ಥಳದಲ್ಲಿ ಈಗ ಮತ್ತೆ ಸದ್ದು ಕೇಳಿ ಬರ್ತಾ ಇದೆ. ಆ ದೃಶ್ಯಾವಳಿಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವೀಗ ನೋಡ್ತಾ ಇದ್ದೀರಿ. ಸುದ್ದಿ ನ್ಯೂಸ್ ನಲ್ಲಿ ಆ ಸ್ಥಳದ ದೃಶ್ಯಾವಳಿಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವೀಗ ನೋಡ್ತಾ ಇದ್ದೀರಿ. ನೆರಿಯದ ಹಿಟ್ಟಾಡಿಯ ದೃಶ್ಯ. ನೆರಿಯದ ಹಿಟ್ಟಾಡಿಯಲ್ಲಿ ಯಾವ ರೀತಿಯಲ್ಲಿ ಸದ್ದು ಕೇಳಿ ಬರ್ತಾ ಇದೆ, ಯಾಕೆ ಇವತ್ತು ಗ್ರಾಮ ಪಂಚಾಯತ್ನ ಸದಸ್ಯರು ಅಧ್ಯಕ್ಷರುಗಳು ಧಾವಿಸಿ ಹೋಗ್ತಾ ಇದ್ದಾರೆ ಅಲ್ಲಿಗೆ, ಏನಾಗಿದೆ ನೆರಿಯಾದಲ್ಲಿ? ನೆರಿಯಾದಲ್ಲಿ ಆ ಸದ್ದು ಕೇಳಿದ ನಂತರ ಜನರಿಗೆ ಯಾಕೆ ಭಯ, ಯಾಕೆ ಆತಂಕ, ಎಲ್ಲದರ ಬಗ್ಗೆಯೂ ಕೂಡ ನಾವು ಮಾತನಾಡಿಸ್ತಾ ಹೋಗ್ತೀವಿ. ನಮ್ಮ ಪ್ರತಿನಿಧಿಗಳು ಅಲ್ಲಿದ್ದಾರೆ, ನಮ್ಮ ಪ್ರತಿನಿಧಿಯನ್ನು ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ನಾವೀಗ ಆನ್ ಕಾಲ್ಗೆ ಹೋಗ್ತಾ ಇದ್ದೇವೆ. ರಂಜನ್ ಅವರು ನಮ್ಮ ಕರೆಯನ್ನ ಸ್ವೀಕರಿಸಲಿಕ್ಕಿದ್ದಾರೆ. ನಮ್ ರಂಜನ್ ಅವರನ್ನ ನಾವು ಸಂಪರ್ಕಿಸುವಂತ ಪ್ರಯತ್ನ ಮಾಡ್ತೇವೆ. ನಮ್ಮ ಪ್ರತಿನಿಧಿ ರಂಜನ್ ನಮ್ಮ ಪ್ರತಿನಿಧಿ ರಂಜನ್ ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ಸ್ಥಳಕ್ಕೆ ಹೋಗಿರುವಂತ ನಮ್ಮ ಪ್ರತಿನಿಧಿ ನೆರಿಯದ ರಂಜನ್ ಈಗ ನಮ್ಮ ಸಂಪರ್ಕದಲ್ಲಿದ್ದಾರೆ. ರಂಜನ್, ನಮಸ್ತೆ.
ನಮಸ್ತೆ ದಾಮೋದರ ದುಂಡಲವರೇ.
ಈಗ ಅಲ್ಲಿ ಏನ್ ಸೌಂಡ್ ಬರ್ತಿದೆ, ಏನು ಅಂತ ಸೌಂಡ್ ಬರ್ತಿದೆ, ಎಲ್ಲಿ ಅದು?
ಪ್ರಸ್ತುತ ಅದು ಎರಡು ಸಾವಿರದ ಎಂಟರ ವೇಳೆಯಲ್ಲಿ ನೆರಿಯ ಗ್ರಾಮದ ಇಟ್ಟಾಡಿ ಎಂಬಲ್ಲಿ ಭೂಕುಸಿತ ಆಗಿತ್ತು.
ಹಾ ಹ್ಮ್
ಆ ಪ್ರದೇಶದಲ್ಲಿ ಮತ್ತೆ ಒಂದು ಶಬ್ದ ಬರ್ತಾ ಇದೆ ಅನ್ನೋ ಅನ್ನೋ ಸುದ್ದಿ ಈಗ ಕೇಳ್ತಾ ಕೇಳಿ ಬರ್ತಾ ಇದೆ.
ನೆರಿಯದ ಯಾವ ಗುಡ್ಡೆ?
ಅದು ಇಟ್ಟಾಡಿ ಇಟ್ಟಾಡಿ
ಹಿಟ್ಟಾಡಿ.
ಎಸ್,
ಆ ನೆರಿಯದ ಹಿಟ್ಟಾಡಿಯಲ್ಲಿ ಸೌಂಡ್ ಬರ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಎಷ್ಟು ದೂರ ಇದೆ ನೆರಿಯದಿಂದ ಅದು?
ಅದು ನೆರಿಯ ಪಂಚಾಯತಿನಿಂದ ಒಂದು ಒಂದು ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ಅಷ್ಟೇ.
ಒಂದೂವರೆ ಕಿಲೋಮೀಟರ್. ಈಗ ನೀವು ಅಲ್ಲಿ ಸ್ಥಳಕ್ಕೆ ತಲುಪಿದ್ದೀರಾ?
ಹೌದು. ಹಾ, ಇದೀಗ ಸ್ಥಳದಲ್ಲಿ ಇದ್ದೇನೆ.
ಹಾ
ಮತ್ತೆ ಅದು ಕೂಡ ಅಲ್ಲಿ ಮೊನ್ನೆ ಸ್ವಲ್ಪ ಭೂಕುಸಿತ ಕೂಡ ಆಗಿತ್ತು.
ಹಾ
ಎರಡು ಮೂರು ದಿನ ಹಿಂದೆ ಭೂಕುಸಿತ ಕೂಡ ಆಗಿತ್ತು. ಆ ಪ್ರದೇಶದಲ್ಲಿ ನಾನೀಗ ಇದ್ದೇನೆ.
ನೀವಿದ್ದೀರಿ.
ಹೌದು.
ಹೇಗಿದೆ ಅಲ್ಲಿಯ ಪರಿಸ್ಥಿತಿ?
ಪರಿಸ್ಥಿತಿ ನೋಡಿದಾಗ ಅದು ಬಹುಶಃ ಮತ್ತಷ್ಟು ಕುಸಿತ ಆದರೆ ಮನೆ ಕೂಡ ಒಂದು ಹಾನಿಯಾಗುವ ಪರಿಸ್ಥಿತಿಯಲ್ಲಿದೆ.
ಹಾ
ಕೃಷಿ ಕೂಡ ಇದೆ.
ಹಾ ಓಕೆ. ಈಗ ಅಲ್ಲಿ ಸೌಂಡ್ ಬರ್ತಾ ಇದೆ ಅನ್ನುವಂಥವ್ರು ಇದ್ದಾರಾ?
ಎರಡು ಸಾವಿರದ
ಯಾರು ಸೌಂಡ್ ಬರ್ತಿದೆ ಅಂತ ಹೇಳುವಂಥವ್ರು ಇದ್ದಾರ ಅಲ್ಲಿ?
ಇದ್ದಾರೆ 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 ಅವರನ್ನು ಸಂಪರ್ಕಿಸು.
ಏನ್ ಹೆಸರು ಅವ್ರದ್ದು?
ಆ, ಲೋಕಾಯಗೌಡ ಇಟ್ಟಾಡಿ ನಮ್ಮ ಜೊತೆಗಿದ್ದಾರೆ.
ಲೋಕಯ್ಯ ಗೌಡ ಇದ್ದಾರೆ. ಅವರಿಗೆ ಕೊಡ್ಬೋದಾ ನೀವು ಅಲ್ಲಿ ಫೋನ್ ಕೊಡ್ಬೋದಾ?
ಕೊಡ್ತಾನೆ, ಮಾತಾಡಿಸುವ ಪ್ರಯತ್ನ ಮಾಡ್ತೇನೆ ಸರ್.
ಓಕೆ, ಲೋಕಯ್ಯ ಗೌಡ ಹಿಟ್ಟಾಡಿ ಅವರಿಗೆ ಈಗ ದೂರವಾಣಿಯನ್ನ ವಿಸ್ ಕೊಡ್ಲಿಕ್ಕೆ ಹೇಳಿದ್ದೇವೆ. ಅವರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡ್ತೇವೆ. ಲೋಕಯ್ಯ ಗೌಡ ಹಿಟ್ಟಾಡಿ ನಿನ್ನೆ ರಾತ್ರಿಯಿಂದ ಗುಡ್ಡದಲ್ಲಿ ಸೌಂಡ್ ಬರ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಹ್ಞೂ ಹೌದು.
ನಮಸ್ತೆ.
ನಮಸ್ತೆ.
ಏನ್ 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 ಸೌಂಡ್ ಬರ್ತಾ ಇತ್ತು?
ಒಮ್ಮೆಲೆ ಒಂದು ಈ ಸಿಡಿಲು ಬಡಿದಾಗ ಆಯಿತು, ಕಲ್ಲೆಲ್ಲ ಒಂದು ಒಂದು ಕಲ್ಲಿಗೆ ಒಂದು ಕಲ್ಲು ಹೊಡೆಯುವಂಥ ಶಬ್ದ ಉಂಟಲ್ಲ, ಅದೇ ರೀತಿ ಬರ್ತಾ ಇತ್ತು.
ಹಾ, ಎಷ್ಟೊತ್ತಿಗೆ?
ನಿನ್ನೆ ಸಾಯಂಕಾಲ ಆಗುವಾಗ ಒಂದು ಆರು ಗಂಟೆಗೆ ಶಬ್ದ ಕೇಳಿತು, ಮತ್ತು ಎಂಟು ಗಂಟೆಗೆ ಒಂದು ಸರಿ ಶಬ್ದ ಕೇಳಿತು, ಮಧ್ಯಾಹ್ನ ಸಹ ಕೇಳಿತು ನಿನ್ನೆ.
ಹಾ, ನಿನ್ನೆ. ಇವತ್ತು?
ಹಾಂ, ಇವತ್ತು ಇಷ್ಟವರೆಗೆ ಕೇಳಲಿಲ್ಲ.
ಹೌದು. ಇದು ಎರಡು ಸಾವಿರದ ಎಂಟರಲ್ಲಿ ಅಲ್ಲೇ ಗುಡ್ಡ ಕುಸಿತ ಆಗಿದ?
ಹ್ಞೂ ಹೌದು, ಎರಡು ಸಾವಿರ ಎಂಟು ಆಗಸ್ಟು ಹನ್ನೆರಡು, ಆಗಸ್ಟ್ ಎಂಟರಲ್ಲಿ ಹನ್ನೆರಡು ತಾರೀಕು, ಆಗಸ್ಟ್ ಹನ್ನೆರಡು ತಾರೀಕು.
ಹೌದು. ಅಲ್ಲಿ ಆದಾಗ ಇಂಥದ್ದೇ ಸೌಂಡ್ ಬಂದಿತ್ತ ಹಿಂದೆ?
ಅದು ಒಮ್ಮೆಲೆ ಹಗಲು ಅದರ ಮುಂಚೆ ಬರಲಿಲ್ಲ, ಅವತ್ತು ಮಾತ್ರ ರಾತ್ರಿ ಶಬ್ದ ಒಂದು ಇಡೀ ಇದಾದ್ದು.
ಅಲ್ಲ, ಎರಡು ಸಾವಿರದ ಎಂಟರಲ್ಲಿ ಗುಡ್ಡ ಕುಸಿತ ಆಗುವಂತ ಸೌಂಡ್ ಬಂದಿತ್ತಲ್ಲ, ಅದೇ ರೀತಿಯ ಸೌಂಡ್ ನಿನ್ನೆ ಏನಾದ್ರೂ ಬಂತ ಅಂತ?
ಹೌದೌದು, ನಿನ್ನೆ ಹಾಗೆಲ್ಲ ಒಂದು ಈ ಕಲ್ಲು ಹೊಡೆದಾಗ ಆಯಿತು ಸೌಂಡು
ಓಕೆ.
ಮೇಲ್ ಮೇಲಿಂದ.
ಹಾ
ನಾವಲ್ಲಿ ಹೋಗಲಿಲ್ಲ, ಮತ್ತೆ ಹೋಗ್ಲಿಕ್ಕೆ ಒಂದು ಸ್ವಲ್ಪ ಹೆದರಿಕೆ ಆಗ್ತಾ ಉಂಟು ಮೇಲೆ ಹೋಗ್ಲಿಕ್ಕೆ.
ಹಾ ಹೆದರಿಕೆ ಆಗ್ತಾ ಉಂಟಾ?
ಹೌದು,
ಈಗ ಅಲ್ಲಿ ಪಂಚಾಯತಿಗೆ ಪಂಚಾಯತಿನ ಅಧ್ಯಕ್ಷರೆಲ್ಲ ಬಂದಿಯಾರಲ್ಲ, ನೀವು ಅವರಲ್ಲಿ ಏನಂತ ವಿನಂತಿ ಮಾಡ್ತಾ ಇದ್ದೀರಿ?
ಬಂದಿದ್ದಾರೆ, ಈಗ ಬಂದಿದ್ದಾರೆ. ಇಲ್ಲ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಸ್ವಲ್ಪ ಒಂದು ಮನೆ ಪಕ್ಕದಲ್ಲಿ ತುಂಬ ಒಂದು ನೂರು ನೂರೈವತ್ತು ಲೋಡ್ನಷ್ಟು ಮಣ್ಣು ಬಿದ್ದಿದೆ ಜರಿದು ಗುಡ್ಡ.
ಹಾ ಹಾ
ಆಗ ಅವ್ರು ನೋಡಲಿಕ್ಕೆ ಬಂದದ್ದು ಈಗ.
ನೋಡ್ಲಿಕ್ಕೆ ಬಂದಿಯಾರಾ?
ಹಾಂ,
ಓಕೆ. ಈಗ ಹೇಗಿದೆ ಪರಿಸ್ಥಿತಿ?
ಇದು ಈಗ ಬೆಳಿಗ್ಗೆ ಜರಿದಿದೆ ಇಲ್ಲಿ ಮನೆ ಪಕ್ಕದಲ್ಲಿ, ಮನೆ ಎದುರುಗಡೆ.
ಹಾ,
ಮೇಲೆ ಅಂತಂದ್ರೆ ಹೋಗಲಿಲ್ಲ, ಇವತ್ತು ಮಳೆ ಕಡಿಮೆ ಆದರೆ ಹೋಗ್ಬೇಕಷ್ಟೇ ನಾವು. ಇಲ್ಲಿ ಒಂದು ಐನೂರು ನಮ್ಮದು ಇಲ್ಲಿ ಇದು ಅಣ್ಣನ ಮಗ, ಅಣ್ಣನ ಅವನ ಮಕ್ಕಳು ಇಬ್ಬರು, ನಾನು ನನ್ನ ಮಕ್ಕಳು ಇಬ್ಬರು, ಹೆಂಡತಿ.
ನೀವು ಯಾರೆಲ್ಲ ಇರೋದು ಮನೆಯಲ್ಲಿ? ಹ್ಮ್ ಓಕೆ.
ಹ್ಞೂ
ಈಗ ರಾತ್ರಿ ಅಲ್ಲಿ ಇರ್ಲಿಕ್ಕೆ ಭಯ ಆಗ್ತಾ ಇದೆಯಾ?
ಅಲ್ಲ, ನಿನ್ನೆ ಅವರು ಒಂದು ಮನೆಯವರು ಅಲ್ಲಿಗೆ ಕೆಳಗಡೆ ನಿಂತದ್ದು, ಇಲ್ಲಿ ಇರಲಿಲ್ಲ.
ಇಲ್ಲಿ ಇರ್ಲಿಲ್ವಾ?
ಹಾಂ, ಕೆಲ ಬೇರೆ ಒಂದು ಮನೆಗೆ ಹೋಯ್ತು ರಾತ್ರಿ.
ಓಕೆ ಸರ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಲೋಕೇಶ್ ಅವರೇ.
ಹ್ಞೂ ಆಯ್ತು ಆಯ್ತು ಸರ್, ಆಯ್ತು.
ನೆರಿಯದಲ್ಲಿ ಗುಡ್ಡದಲ್ಲಿ ಸೌಂಡ್ ಬರ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಹಿಟ್ಟಾಡಿಗೆ ಹೋಗಿರುವಂತಹ ನೆರಿಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ವಸಂತಿ ಅವರಿಗೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ವಸಂತಿ ಅವರೇ, ನಮಸ್ಕಾರ. ನಮಸ್ಕಾರ.
ನಮಸ್ತೆ ನಮಸ್ತೆ.
ಆ, ಏನ್ ಸೌಂಡ್ ಅದು? ಹೌದಾ, ಅದು ಸೌಂಡ್ ಬರ್ತಾ ಇರೋದು?
ನಿಜ, ಇಲ್ಲಿ ನಾವು ಅಲ್ಲಿ ಅಲ್ಲಿಗೆ ಬಂದಿದ್ದೇವೆ, ನಾವು ಅಲ್ಲಿ ಗುಡ್ಡ ಜರದಲ್ಲಿಗೆ ಬಂದಿದ್ದೇವೆ ನಾವು.
ಹಾ.
ಅಲ್ಲಿ ಬಂದಾಗಲೇ ಮೇಲ್ಗಡೆಯಿಂದ ಸೌಂಡ್ ಕೇಳ್ತಾ ಇದೆ.
ಹಾ.
ಅಲ್ಲಿಂದ ಮೊದಲು ಗುಡ್ಡ ಕುಸಿತಕ್ಕಿಂತ ಒಂದು ಎಷ್ಟು ಐನೂರು ಮೀಟ್ರ್,
ಹಾ.
ಐನೂರು ಆರುನೂರು ಮೀಟ್ರ್ ದೂರದಲ್ಲಿ ಇದೀಗ ಮನೆ ಪಕ್ಕ ಜರಿದಿರೋದು.
ಹಾ.
ಅಲ್ಲಿ ಅದ್ರ ಕೆಳಗಡೆ.
ಹಾ.
ಈಗ ನಾವೆಲ್ಲ ಪಂಚಾಯತಿನೆಲ್ಲ ಬಂದಿದ್ದೇವೆ ನಾವಿಲ್ಲಿ.
ಹಾ.
ಪಿ ಡಿ ಅವರು ಇದ್ದಾರೆ, ಅದು ಮೆಂಬರ್ ಅವರ ಅಶ್ರಫ್ ಅವರು ಮತ್ತೆ ಮೊಹಮ್ಮದ್ ಅವರು ಇದ್ದಾರೆ.
ಹಾ. ಓಕೆ.
ಹಾ, ಮತ್ತೆ ಕಂದಾಯ ಇಲಾಖೆಯವರು ಇದ್ದಾರೆ.
ಈಗ ನಿಮಗೆ ಸೌಂಡ್ ಕೇಳ್ತಾ ಇದೆಯಾ?
ಸೌಂಡ್ ಕೇಳಿಸ್ತಾ ಉಂಟು, ಅದು ಅದ್ರದ್ದೇ ಅಂತ ನಮಗೆ ಕನ್ಫರ್ಮ್ ಹೇಳಕ್ಕಾಗಲ್ಲ. ರಾತ್ರಿಯಲ್ಲೆಲ್ಲ ತುಂಬಾ ಜೋರಿತ್ತಂತೆ.
ಹೇಗೆ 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 ಬರ್ತಿದೆ?
ನೀರಿದ್ದು ಸೌಂಡು ಜೋರಾಗಿ, ನೀರಿದ್ದು ಒಂಥರ ಬೇರೆ ಒಂಥರ ಸೌಂಡು.
ನೀರಿದಾ? ಓಕೆ.
ಅದೇನಂತ ನಮಗೆ ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ವಾ?
ಹೌದು.
ಓಕೆ. ನಮ್ಮ ಜೊತೆಗೆ ಈಗ ಏನೋ ಏನು ಅವರನ್ನ ಏನಾದ್ರೂ ಸ್ಥಳಾಂತರ ಮಾಡ್ತೀರಾ ಅಲ್ಲಿಂದ?
ಈಗ ನಾವಲ್ಲಿ ಮಾತಾಡ್ತೇವೆ ಅವರಲ್ಲಿ.
ಅವರಲ್ಲಿ ಮಾತಾಡ್ತೀರಾ?
ಮಾತಾಡ್ತೇವೆ, ಮನೆಯವರಲ್ಲಿ ಮಾತಾಡ್ತೇವೆ ನಾವು.
ಓಕೆ ಮೇಡಮ್, ಧನ್ಯವಾದ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ. ಆ, ಹಿಟ್ಟಾಡಿ ಅವರೇ ಆಗಿರುವಂತಹ ಗ್ರಾಮ ಪಂಚಾಯತ್ ಸದಸ್ಯ ಮೊಹಮ್ಮದ್ ಅವರಿಗೆ ನಮ್ಮ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಸರ್.
ಏನಾಗ್ತಿದೆ ಅಲ್ಲಿ?
ಈಗ ನಮ್ಮ ಎರಡು ಸಾವಿರದ ಎಂಟರ ಭೂ ಕುಸಿತ ಪ್ರದೇಶದಲ್ಲಿ ಕೆಳಗಡೆ, ಅಂದ್ರೆ ಆವತ್ತಿನ ನಿರಾಶ್ರಿತರಾದ ನಾರಾಯಣಗೌಡರ ಮನೆ ಬಳಿ ಈಗ ತುಂಬಾ ಭೂಕುಸಿತ ಆಗಿದೆ ಕೆಳಗಡೆ, ಒಂದು ಆರ್ನೂರು ಕ ಮೀಟರ್ ಕೆಳಗಡೆ.
ಹಾ. ಹಾ.
ನಿನ್ನೆ ರಾತ್ರಿ ಅಲ್ಲಿ ಮೇಲ್ಗಡೆಯಿಂದ ಇವರು ಇಲ್ಲಿ ಎರಡು ಮೂರು ನಾಲ್ಕು ಐದು ಜ ಏಳೆಂಟು ಮನೆ ಇದೆ. ಇವರು ಹೇಳಿದ ಪ್ರಕಾರ ರಾತ್ರಿ ಒಂದು ಭೂ ಅಂತ ಒಂದು ಸೌಂಡ್ ಬರ್ತಾ ಇತ್ತು ಆ ಕಡೆಯಿಂದ.
ಹಾ, ಹೇಗೆ ಭೂ ಅಂತನಾ?
ಅದು ಹೌದು, ಅದಕ್ಕೆ ಅರ್ಧ ಎರಡು ಸಾವಿರದ ಎಂಟರಲ್ಲೂ ಅದೇ ಸೌಂಡ್ ಬಂದು ರಾತ್ರಿ ಬೆಳಿಗ್ಗೆ ಹನ್ನೆರಡುವರೆ ಗಂಟೆಗೆ ಆದಂಥದ್ದು ಭೂಕುಸಿತ.
ಹಾ.
ಈಗ ಅದರಿಂದ ಇದು ಕೆಳಗಡೆ ತುಂಬ ಒಂದು ಆರು ಏಳ್ನೂರು ಮೀಟರ್ ಇರ್ಬೋದು ಕೆಳಗಡೆ.
ಹಾ.
ಅಂದರೆ ನಮ್ಮ ರೋಡಿಂದ ಅದು ಒಂದೂವರೆ ಕಿಲೋಮೀಟರ್ ಮೇಲೆ ಆವತ್ತು ಕುಸಿತ ಆದಂಥದ್ದು.
ಹಾ.
ಅದರಲ್ಲೇ ಕೆಳಗಡೆ ನಮ್ಮ ಅವರ ಕಡೆ ಮನೆಯ ಕೆಳಗಡೆ ನಮ್ಮ ಮನೆ ಕೂಡ ಇದೆ, ನಮ್ಮ ಅದೇ ಪ್ರದೇಶದಲ್ಲಿ ನಾವು ಇರುವಂಥವರು.
ಹಾ.
ಈಗ ಅವರ ಮನೆ ಪಕ್ಕದಲ್ಲಿ ಈಗ ಕುಸಿತ ಸ್ಟಾರ್ಟ್ ಆಗಿದೆ.
ಓಕೆ.
ಈಗ ಅವರನ್ನು ಈಗ ಪಂಚಾಯತ್ನಿಂದ ಶಿಫ್ಟಿಗೆ ಕೂಡ ಲೆಟರ್ ಮಾಡಿದ್ದಾರೆ, ಇಲ್ಲಿಂದ ಶಿಫ್ಟ್ ಆಗಿದ್ದಾರೆ ನಿನ್ನೆ.
ಓಕೆ. ಹ್ಮ್.
ಮತ್ತೆ ಈ ಬೇರೆ ಮನೆಗಳವರು ಒಂದು ಎರಡು ಜನ ಮನೆಗಳು ಶಿಫ್ಟ್ ಆಗ್ಬೇಕಾಗ್ಬೋದು, ಅಂದ್ರೆ ಈ ಭಯದಿಂದ ನಾವು ಕೂಡ ಶಿಫ್ಟ್ ಆಗ್ಬೇಕಾಗಿರ್ ಬರ್ಬೋದು, ಅಂದ್ರೆ ಹೆದರಿಕೆ ಅಲ್ಲ ನಮಗೂ ಆವತ್ತಿದ್ದು.
ಓಕೆ, ಈಗ ಅಲ್ಲಿ ಆ, ಎರಡ್ ಸಾವಿರದ ಎಂಟರಲ್ಲಿ ಏನಾಗಿತ್ತು ಸರ್ ಎಕ್ಸಾಕ್ಟ್ಲಿ?
ಹ್ಮ್ ಅದೇ ಭೂಕುಸಿತ ಅಲ್ಲಿಂದಾಗಿ ನಮ್ಮ ರಸ್ತೆ ಪಿ ಡಬ್ಲ್ಯೂ ರಸ್ತೆ ದಾಟಿ ಡೊಂಬಗೌಡರ ಮನೆ ತನಕ ಬಂದಿದೆ. ಒಂದು ಆವತ್ತಿನ ಏಳು ಜನರ ಕೃಷಿಗಳು ಮನೆಗಳೆಲ್ಲ ಹಾನಿಯಾಗಿ ನಿರಾಶ್ರಿತರಾಗಿದ್ದಾರೆ ಅವತ್ತು. ನಾನು ಕೂಡ ನಾನು ಸಹ ಅದರಲ್ಲಿ ಒಬ್ಬ ಫಲಾನುಭವಿ.
ಓಕೆ.
ಹ್ಮ್ ನನ್ನ ಮನೆಯ ಪಕ್ಕದಿಂದ ಸೈಡ್ನಿಂದಲೇ ಆ ಮಣ್ಣು ಹೋದಂಥದ್ದು.
ಹದಿನಾರು ವರ್ಷ ಆಯ್ತು ಈಗ.
ಹದಿನಾರು ವರ್ಷ ಆಯ್ತು.
ಈಗ ಮತ್ತೆ ಅಂಥದ್ದೇ ಸೌಂಡ್ ಕೇಳ್ತಾ ಇದೆ.
ಅದೇ ಕೇಳ್ತಾ ಇದ್ದೆ. ನನ್ನ ಮನೆ ಅದರ ಸೈಡಲ್ಲಿ ಟ್ಯಾರಿಸ್ ಮನೆ. ಆದ್ರೆ ಈ ಈ ಸ್ಫೋಟಕ್ಕೆ ನಂದೆಲ್ಲ ಆವತ್ತು ಫುಲ್ಲು ಕ್ರ್ಯಾಕ್ ಆಗಿ ಲೀಕ್ ಆಗಿ ನಾನೀಗ ಸೀಟ್ ಹಾಕಿರುವಂಥದ್ದು ಮನೆಗೆ, ಟ್ಯಾರಿಸ್ನ ಮೇಲೆ ಸ್ಲ್ಯಾಪ್ನ ಮೇಲೆ ಸೀಟ್ ಆಗಿರುವಂಥದ್ದು.
ಹಾಂ ಹಾಂ
ಅದು ಕೂಡ ಮೊನ್ನೆ ಮೊನ್ನೆ ಗಾಳಿ ಬಂತಲ್ಲ, ಅಲ್ಲಿ ಹೋಗಿ ಮಣ್ಣ ಕೂಡ ಇಲ್ಲಿ ಸ್ವಲ್ಪ ಅನಾಹುತ ಆಯ್ತಲ್ಲ, ಅದ್ರಲ್ಲೂ ಕೂಡ ನಮ್ಮ ಸೀಟೆಲ್ಲ ಹೋಗಿ ಆ ಇದಾಗಿದೆ.
ಹಾಂ
ಅದೇ ಪ್ರದೇಶದಲ್ಲಿ ನಮಗೆ ರಾತ್ರಿ ಭಯ. ನಾವು ಕೂಡ ನಾನು ಈಗ ಮೂರು ದಿವಸ ಆಯ್ತು ಮನೆಯಲ್ಲಿ ಇರುವುದಿಲ್ಲ, ಮಗಳ ಮನೆಗೆ ಉಜಿರೆಗೆ ಶಿಫ್ಟ್ ಆಗುದು ರಾತ್ರಿ. ಇವರಿಗೆ ಕೂಡ ಈಗ ನಿನ್ನೆಯಿಂದ ಇವರು ಸಹ ಆ ಸೌಂಡ್ ಕೇಳಿದ ನಂತರ ಎಲ್ಲ ಶಿಫ್ಟ್ ಆಗಿದ್ದಾರೆ ಮನೆಗಳವರು, ಆಚೆಯವರ ಅಕ್ಕ ತಂಗಿ ಮನೆಗೆ.
ಹಾಂ ಹಾಂ
ಇಲ್ಲಿ ಒಂದು ತರ ಭಯದ ವಾತಾವರಣ ಇದೆ.
ಓಕೆ.
ಈಗ ಕ ಪಂಚಾಯತ್ನಿಂದ ಪಿ ಡಿ ಬಂದಿದ್ದಾರೆ, ಕಂದಾಯ ಇಲಾಖೆಯಿಂದ ಬಂದಿದ್ದಾರೆ, ಪತ್ರ ನಮ್ಮ ರಂಜನ್ರವರು ಕೂಡ ಬಂದಿದ್ದಾರೆ, ಅಧ್ಯಕ್ಷರೆಲ್ಲ ಇದ್ದಾರೆ.
ಹಾಂ ಹಾಂ
ಹಾಗೆ
ಈಗ ಅದೇ ಈಗ ಅವ್ರಿಗೆ ಏನು ಹೇಳಿದ್ರಿ, ಏನು ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಲ್ಲಿ ಸುತ್ತಮುತ್ತಲಿನವರಿಗೆ?
ಈಗ ಸುತ್ತಮುತ್ತಲಿನವರು ನಾನು ಕೂಡ ಅದರ ಅಲ್ಲಿಯವನೇ, ಆದ್ರೆ ಈಗ ಈಗ ನಾವು ಹೌದೌದು, ಕಳೆದ ಬಾರಿಯ ಸಂತ್ರಸ್ತನೆ ಅದರಲ್ಲಿ.
ನೀವು ಸಹ ಒಂದು ಅಲ್ಲಿ ಸಂತ್ರಸ್ತನೇ ಈಗ. ಓಕೆ.
ಹಾ, ಕಳೆದ ಬಾರಿ ಏಳು ಜನ ಇತ್ತು, ಈಗ ಸ್ವಲ್ಪ ಎರಡು ಮೂರು ನಾಲ್ಕು ಮನೆಯಲ್ಲಿ ಸೇರ್ಪಡೆ ಆಗಿದೆ.
ಹ್ಮ್
ಕಳೆದ ಬಾರಿ ಏಳು ಫಲಾನುಭವಿಗಳು ನಿರಾಶ್ರಿತರಿದ್ದರು, ಅದರಲ್ಲಿ ಒಬ್ಬ ಕೂಡ ನಾನು ಕೂಡ ಒಬ್ಬ.
ಹ್ಮ್ ಓಕೆ.
ಈಗ ನಾವೇನಂತ ಅದೇ ನಾವೀಗ ಎರಡು ಮೂರು ದಿನದಿಂದ ಈಗ ಶಿಫ್ಟ್ ಆಗ್ತಾ ಇದ್ದೇವೆ. ರಾತ್ರಿ ಹಗಲು ಬರ್ತೇವೆ ಅಲ್ಲಿಗೆ.
ಹ್ಮ್ ಹ್ಮ್
ರಾತ್ರಿ ಏನಾದರೂ ಕಳೆದ ಸಾರಿ ಹನ್ನೆರಡುವರೆ ಗಂಟೆಗೆ ಆದಂಥದ್ದಲ್ಲ ರಾತ್ರಿ, ಆದ ಕಾರಣ ಭಯ.
ಹ್ಮ್
ಮತ್ತೆ ಹೆಂಗಸರು ಯಾರೂ ನಿಲ್ಲುವುದಿಲ್ಲ, ಭಯ ಆಗಿ ಹೋಗುವ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಮನೆಯಲ್ಲೂ ಕೂಡ ನಾವು ಶಿಫ್ಟ್ ಆಗಿದ್ದೇವೆ ಎರಡು ಮೂರು ದಿನ ಎಲ್ಲ. ಮೊನ್ನೆ ಮಳೆ ಎಲ್ಲ ಗಾಳಿ ಬಂತಲ್ಲ, ಅದಕ್ಕೆ ಮೊದಲನೇ ದಿವಸ ಶಿಫ್ಟ್ ಆಗಿದ್ದೇವೆ.
ಹ್ಮ್
ಈಗ ಇವರು ಅದರ ಹತ್ತಿರ ಇರುವವರು ಲೋಕಾಯುಗೌಡರು ಇದ್ದಾರೆ, ಅವರು ಮಾಹಿತಿ ಕೊಟ್ಟದ್ದು ಇವತ್ತು ಬೆಳಿಗ್ಗೆ ಅಲ್ಲಿ ಒಂದು ಸೌಂಡು ಕಳೆದ ಸಾರಿ ಬರ್ತಾ ಇತ್ತು ಎರಡು ಸಾವಿರದ ಎಂಟರಲ್ಲಿ ಆ ಸೌಂಡು, ಅದು ಬೂ ಅಂತ ಒಂದು ಸೌಂಡ್ ಬರುತ್ತೆ.
ಹ್ಮ್
ಆ ಬ ಸೌಂಡ್ ಬಂದು ಮತ್ತೆ ಸ್ಪಾಟ್ ಆದದ್ದು. ಅಂದ್ರೆ ಇದು ಕೇರಳ ಕನ್ನಡದಲ್ಲಿ ಉರುಳು ಪೊಟ್ಟು ಅಂತ ಹೇಳ್ತಾರಲ್ಲ, ಈಗ ಇದರಲ್ಲಿ ವಯನಾಡಲ್ಲಿ ಆಯ್ತು, ಅದೇ ತರ ಇಲ್ಲಿ ಆದಂಥದ್ದು.
ಹ್ಮ್ ಅದೇ ತರ ಆದಂಥದ್ದು. ಈ ವಯನಾಡಿನ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಭಯ ಜಾಸ್ತಿ.
ಹೌದೌದು ಹೌದೌದು. ಅಲ್ಲ, ನಮಗೂ ಆ ಕಳೆದ ಸಾರಿ ಭಯನೇ ಉಂಟಲ್ಲ, ಇಲ್ಲಿ ಆಗಿದೆ ಅಲ್ಲ.
ಹ್ಮ್
ಕಳೆದ ಸಾರಿ ಎರಡು ಸಾವಿರದ ಎಂಟರ ಭಯ ಕೂಡ ಅದೇ ಭಯ ಈಗಲೂ ಇದೆ. ಮಳೆ ಬರುವಾಗ ನಾವೆಲ್ಲ ಅಲರ್ಟ್ ಆಗ್ತೇವೆ ಇಲ್ಲಿ.
ಹ್ಮ್
ಹ್ಮ್ ಹಾಗೆ.
ಓಕೆ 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 ಧನ್ಯವಾದ ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ನೋಡುವ ಅಲ್ಲಿ ಹೇಗೆ ಇತ್ತು.
Okay sir.
ನೆರಿಯ ಗ್ರಾಮ ಪಂಚಾಯತಿನ ಸದಸ್ಯರಾಗಿರುವಂತಹ ಅಶ್ರಫ್ ಅವರಿಗೆ ಸಂಪರ್ಕದಲ್ಲಿದ್ದಾರೆ. ಅಶ್ರಫ್, ಏನಾಗ್ತಿದೆ ಅಲ್ಲಿ?
ಹಾಂ, ಅದೇ ಅದು ಹೌದು ಹೌದು.
ಸೌಂಡ್ ಬರ್ತಿರೋದು ನಿಜಾನಾ?
ಈಗ ನಾವಲ್ಲಿ ಸ್ಪಾಟಲ್ಲಿ ಇದ್ದೇವೆ.
ಹಾ.
ಎರಡು ಸಾವಿರದ ಎಂಟರಲ್ಲಿ ನಾನು ಕೂಡ ಆವಾಗಲೂ ಪಂಚಾಯತಿ ಸದಸ್ಯರಾಗಿದ್ದೆ.
ಹ್ಮ್.
ಆ ಸಂದರ್ಭದಲ್ಲಿ ಇದೇ ಥರ ಆಗಿ ಆಗಿ ಮತ್ತೆ ಬೃಹತಾಕಾರದ ಗುಡ್ಡ ಜರಿತ ಉಂಟಾಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರ ವಾಸದ ಮನೆ ಮೇಲ್ಗಡೆ ಜರಿದಿರುವಂಥದ್ದು.
ಹ್ಮ್
ಸಾಧಾರಣ ಮಣ್ಣು ಸುಮಾರು ಬಂದಿದೆ ಕೆಳಗಡೆ.
ಹ್ಮ್ ಹ್ಮ್
ಅದೇ ಅವತ್ತು ಇದೇ ಅದು ಶಬ್ದ ಕಳಸ, ಅದೇ ಎರಡು ಸಾವಿರದ ಎಂಟರಲ್ಲಿ ಕೂಡ ಇದೇ ಇನ್ಸಿಡೆಂಟ್ ತರ ಆಗಿದೆ. ಹೇಗಂತ ಹೇಳಿದ್ರೆ ಒಂದು ಶಬ್ದ ಬಂದಾಗೆ ಆಗಿ ಮತ್ತೆ ಸಡನ್ ಆಗಿ ಎಲ್ಲ ಜರಿತಾಗಿದೆ. ಹಾ, ಈಗ ಅದೇ ಮನೆ ಹತ್ರವರೆಗೆ ಬಂದಿದೆ ಈಗ ಮಣ್ಣಿದ್ದು.
ಹ್ಮ್ ಹ್ಮ್
ಹಾಗೆ ಸ್ವಲ್ಪ ಮನೆ ಕೂಡ ಇನ್ನೆಲ್ಲಾದ್ರೂ ಜರಿದ್ರೆ ಮನೆಗೂ ಕೂಡ ಸಮಸ್ಯೆ ಆಗ್ಬೋದು, ಆ ಥರ ಉಂಟು.
ಓಕೆ
ಹಾ,
ಓಕೆ ಈಗ ಅಲ್ಲಿ ಏನು ಅವರನ್ನು ಸ್ಥಳಾಂತರ ಮಾಡ್ತೀರಾ?
ಅದೇ ಈಗ ಅವರು ಹೇಳಿದ್ದೇವೆ. ಅದಕ್ಕೆ ಅವರು ನಮ್ಮ ಪಂಚಾಯತ್ ಸದಸ್ಯರು ಮೊಹಮ್ಮದ್ ಅವರ ಮನೆ ಕೂಡ ಅದರ ಕೆಳಗಡೆ ಇರುವಂಥದ್ದಲ್ಲ, ಅದು ಅವರು ಕೂಡ ಹೇಳಿದ್ರು ಈಗ ನಿನ್ನೆಯಿಂದ ಅವರೇನೋ ಸ್ಥಳಾಂತರ ಮಾಡ್ತಾ ಇದ್ದಾರಂತೆ ರಾತ್ರಿ, ಸ್ವಲ್ಪ ಭಯ ಆಗ್ತದೆ ಅಂತ ಹೇಳಿ.
ಹೌದು. ಹ್ಮ್.
ಎಲ್ಲಿಯಾದ್ರೂ ಅವತ್ತು ಕೂಡ ರಾತ್ರಿ ಇನ್ಸಿಡೆಂಟ್ ಆಗಿದೆಲ್ಲ, ಆ ಕಾರಣ
ಅಲ್ಲಿಯ ಪರಿಸ್ಥಿತಿ ನೋಡಿದಾಗ ಭಯ ಆಗುವಂತ ಪರಿಸ್ಥಿತಿ ಇದೆ ಅಲ್ವಾ?
ಆಗ ಪರಿಸ್ಥಿತಿ ಉಂಟು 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 ಉಂಟು.
ನೆರಿಯದ ಹಿಟ್ಟಾಡಿಯಲ್ಲಿ ಸದ್ದು ಕೇಳಿ ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ರಿ. ಎಲ್ಲರನ್ನು ಕೂಡ ಮಾತನಾಡಿಸಿದ್ವಿ ನಾವು. ಮೊದಲಿಗೆ ನಮ್ಮ ಪ್ರತಿನಿಧಿ ರಂಜನ್ ಅವರನ್ನ ಮಾತನಾಡಿಸಿದ್ವಿ, ಸ್ಥಳೀಯರಾದಂತಹ ಲೋಕಯ್ಯ ಅವರನ್ನ ಮಾತನಾಡಿಸಿದ್ವಿ, ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯನ್ನ ಮಾತಾಡಿಸಿದ್ವಿ, ಅಲ್ಲಿಗೆ ತೆರಳಿದಂತಹ ಎರಡು ಸದಸ್ಯರನ್ನು ಕೂಡ ಮಾತನಾಡಿಸಿದ್ವಿ. ಅಲ್ಲಿ ಸೌ ಸದ್ದು ಕೇಳಿ ಬರ್ತಾ ಇರೋದು ನಿಜ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ಅದರ ಜೊತೆಗೆ ಈ ಹಿಂದೆ ಅದು ಎರಡ್ ಸಾವಿರದ ಎಂಟರಲ್ಲಿ ಅಲ್ಲಿಂದ ಒಂದು ಐನೂರರಿಂದ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಆ ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆಗಳು ಆಗಿತ್ತು. ಈ ದೃಶ್ಯದಲ್ಲಿ ಈಗ ಒಂದು ಆ ಕೆಂಪು ಕೊಡೆಯನ್ನು ಹಿಡ್ಕೊಂಡವರು ಮೊಹಮ್ಮದ್ ಅವರು ಅದೇ ಸ್ಥಳದಲ್ಲಿ ಮನೆಯನ್ನ ಮಾಡ್ಕೊಂಡಿದ್ದಾರೆ. ಅವರು ಈ ಹಿಂದೆಯೂ ಕೂಡ ತೊಂದರೆಗೆ ಒಳಗಾಗಿದ್ರು. ಈ ಈ ಸಂದರ್ಭದಲ್ಲಿ ಅವರಿಗೆ ನೆರವು ಬೇಕಾಗ್ತದೆ. ಯಾಕೆಂತಂದ್ರೆ ಆ ಸದ್ದು ಏನಾದ್ರೂ ಆ ಗುಡ್ಡ ಕುಸಿತಕ್ಕೆ ಮುನ್ಸೂಚನೆ ಅನ್ನುವಂತ ರೀತಿಯಲ್ಲೂ ಕೂಡ ಇದೆ. ಅದು ಆ ಹೌದೋ ಅಲ್ವೋ ಅನ್ನುವಂಥದ್ದು ನಮಗೂ ಗೊತ್ತಿಲ್ಲ. ಆದ್ರೆ ಅಂತದೊಂದು ಸದ್ದು ಕೇಳ್ತಾ ಇರೋದ್ರಿಂದ ಜನರು ಆತಂಕಗೊಂಡಿದ್ದಾರೆ ಅನ್ನುವಂಥದ್ದನ್ನ ತಿಳಿಸುವಂತ ಪ್ರಯತ್ನವನ್ನ ಸುದ್ದಿ ನ್ಯೂಸ್ ನಿಮಗಾಗಿ ಮಾಡ್ತಾ ಇದೆ.